Hello guys, welcome oh welcome back to my channel Suma Vlogs. ನಿನ್ನೆ ನಾವು ಬೈ ಬ್ಯಾಂಗ್ಳೂರಿಗೆ ಬಂದಿದ್ವಲ್ಲ, ಇವತ್ತು ಆ್ಯಕ್ಚುಲಿ ನಿನ್ನೆ ಸ್ಯಾಟರ್ಡೆ, ಇವತ್ತು ಸಂಡೇ ಇದೆ. ಸೊ ಇವಾಗ ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಡೇಸ್ ಅವ್ರು ಊರಿಗೆ ಬಂದಿದ್ರು, ಮನೇಲಿ ಇರಲಿಲ್ಲ. ಸೊ ಮನೆಯೆಲ್ಲ ಗಲೀಜಾಗಿದೆ, ಅವ್ನ ಟಾಯ್ಸ್ ಎಲ್ಲ ಧೂಳು ಕೂತಿದೆ ಅಂತ ಧೂಳು ಕ್ಲೀನ್ ಮಾಡ್ತಿದ್ದೆ. ನಿಮಗೆಲ್ಲ ತೋರಿಸ್ತೀನಿ ಬನ್ನಿ ಯಾವ ಥರ ಕ್ಲೀನ್ ಮಾಡ್ತಾನೆ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಊರಿಗೆ ಹೋಗ್ಬಿಟ್ಟು ಒಂದು ನಾಲ್ಕೈದು ದಿನ ಆಗಿದೆ, ಗಲೀಜಾಗಿರುತ್ತೆ ಅಂತ ಅವ್ನ ಟಾಯ್ಸ್ ಎಲ್ಲ ಕ್ಲೀನ್ ಮಾಡ್ತಿದ್ದಾನೆ.
ಇದ್ರಾಗ ನಾನು ಕುಂದ್ರಬೇಕಾಗ್ತೈತಿ.
ಓ, ಇದರಲ್ಲೇ ಟಾಯ್ಸ್ ಎಲ್ಲ ಹಾಕಿ ಕ್ಲೀನ್ ಮಾಡೋದಂತ ಇವನು.
ಅಪ್ಪ ನಾನು ಮತ್ತೆ ಕುಂತು ಇದ್ರಾಗೆಲ್ಲ ಹಾಕ್ಬಿಡ್ತೀನಿ.
ಇಲ್ಲಿ ಶೋಕೇಸ್ ಸಪ್ರೇಟಾಗಿಲ್ಲ ಮನೇಲಿ. ಸೊ ಈ ಟೀ ಬೆಲೆ ಒಂಥರ ಶೋಕೇಸ್ ಇದ್ದಂಗೆ,
ಓ
ಶೋ ಪೀಸಸ್ ಎಲ್ಲ. ಆ್ಯಂಡ್ ಆಲ್ಸೋ ಇಲ್ಲಿ ನಾನು ಮಾಡಿರೋ ವರ್ಕ್ ಇದೆ, ಇದನ್ನು ಆಮೇಲೆ ಕ್ಲೀನ್ ಮಾಡೋದ್ಮೇಲೆ ತೋರಿಸ್ತೀನಿ ನಿಮಗೆ. ಮಾಡ್ತಿರ್ತಾನೆ. ಇಲ್ಲಿ ನಮ್ಮ ಕಟ್ಟಿ ರೆಡಿ ಮಾಡ್ತಿದ್ದಾಳೆ. ಇವಾಗ ಜಸ್ಟ್ ಎದ್ದಿದ್ದು ನಾವು, ಒಂದು ಟೆನ್ ಮಿನಿಟ್ಸ್ ಆಗಿದೆ, ಫ್ರೆಶ್ ಅಪ್ ಆಗಿದ್ದೀವಿ ಅಷ್ಟೇ. ಬೆಳಗ್ಗೆ ಎದ್ದ ತಕ್ಷಣವೇ ನನ್ನ ಮಗ ಕೆಲಸ ಸ್ಟಾರ್ಟ್ ಮಾಡಿದ್ದಾನೆ ಪಾಪ. ಇಲ್ಲಿ ಟೀ ಆಗ್ತಿದೆ. ನಮ್ಮ ಮಾವ ಡಯಟ್ ಕಾನ್ಷಿಯಸ್ ಅಲ್ವಾ, ಅದಕ್ಕೆ ಏನು ಜಾಗ್ರಿ ಟೀ ಇದು,
ಇಲ್ಲ, ಶುಗರ್ಲೆಸ್.
ಓ ಶುಗರ್ಲೆಸ್ ಅಂತೆ, ಸಾರಿ. ಬಟ್ ಮುಂಚೆ ಬೆಲ್ಲದ ಟೀ ಕುಡಿತಿದ್ರು, ಇವಾಗ ಅದನ್ನು ಬಿಟ್ಟು ಶುಗರ್ಲೆಸ್ ಕುಡಿತಿದ್ದಾರಂತೆ. ನಾನು ತುಂಬ ದಿನ ಆಯ್ತಲ್ಲ ಬಂದು, ಅದೆಲ್ಲ ರುಟೀನು ಚೇಂಜಸ್ ಆಗೋಗಿದೆ ಇವ್ರದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇವನು ಎಲ್ಲ ಒರೆಸಿ ಇಡ್ತಿದ್ದೆ, ನಾನೆಲ್ಲ ಸುಮ್ಮನೆ ಹಂಗೆ ಇಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಸೊ ಎಷ್ಟು ದಿನಕ್ಕೊಂದ್ಸರಿ ಕ್ಲೀನ್ ಮಾಡ್ತಿದ್ದೆ?
ಹಾವೇರಿಂದ ಬಂದ ತಕ್ಷಣ ಆಮೇಲೆ ಹಾವೇರಿಂದ ಬಂದ ತಕ್ಷಣ ಆಮೇಲೆ ಮಂತ್ರಾಲಯದಿಂದ ಬಂದ ತಕ್ಷಣ ಆಮೇಲೆ
ಹ್ಞೂ ಹ್ಞೂ ಅಷ್ಟಾ?
ಮತ್ತು ದಾವಣಗೆರೆಯಿಂದ ಬಂದ್ಕೊಳ್ಳೆ ಆಮೇಲೆ
ಹ್ಞೂ, ಚಿಕ್ಕ ಗಲೀಜದು. ಹ್ಞೂ, ಅಷ್ಟ.
ಅಷ್ಟೇ ಅಷ್ಟೇ.
ಒಟ್ಟು ಊರಿಗೆ ಹೋಗಿ ಬಂದ್ಮೇಲೆ ವಾಶ್ ಇದು ಕ್ಲೀನ್ ಮಾಡಿ ಇಡ್ತೀಯಾ?
ಊರಿಗೆ ಹೋಗಿ ಬಂದ್ಮೇಲೆ ವಾಶ್. ಪೊಲೀಸ್ ಕಾರ್
ವಾ, ಇದು ಹೊಸದು.
ಆಫ್ ಮಾಡ್ಬೇಕಂದ್ರೆ ಒಂದು ಬಟನ್ ಐತಿ, ಹಿಂಗೆ ಆಫ್ ಮಾಡಬೇಕು.
ಹ್ಞೂ
ಮತ್ತು ಸೈಡ್ ಆನ್ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ಬೇಕು ನೋಡು.
ಹ್ಞೂ ಸೂಪರ್. ಆಯುಧ ಪೂಜೆಗೆ ಇರೋ ಒರಿಜಿನಲ್ ಗಾಡಿ ಅಷ್ಟೇ ಇಟ್ಟು ಪೂಜೆ ಮಾಡಿದ್ರೆ ಕಾರು ಬೈಕು. ಇವನು ಇದೆಲ್ಲ ಟಾಯ್ಸ್ ಇಟ್ಟು ಪೂಜೆ ಮಾಡಿದ್ದಾನೆ. ಅದೊಂದು ಪ್ರೀವಿಯಸ್ ವಿಡಿಯೋ ಇದೆ, ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ನೋಡಿ. ಪೂಜೆ ಮಾಡಿದ್ದಲ್ಲ ಎಲ್ಲ.
ಇಲ್ಲಿ ಇಲ್ಲಿ ನಮ್ಮ ಭಾವ ಹಿಂದೆ ಗೈಡ್ ಮಾಡ್ತಿದ್ದಾರೆ. ಆ ಗೈಡ್ ಫಾಲೋ ಮಾಡಿ ಕ್ಲೀನ್ ಮಾಡ್ತಿದ್ದಾನೆ. ಇಲ್ಲಿ ಇಲ್ಲಿ ನೋಡಿ, ಸರ್ಕಸ್ ಒಂದು ಕ್ಲೀನ್ ಮಾಡೋದು. ಇದರಿಂದ ಈಚೆ ಇಳಿಯಲ್ವಂತೀವಿ ನಾವು. ಭಾವ ಗೈಡ್ ಮಾಡ್ತಿದ್ದಾರೆ. ಇದೆಲ್ಲ ಕ್ಲೀನ್ ಆದಮೇಲೆ ತೋರಿಸ್ತೀನಿ ನಿಮಗೆ. ಹೆಂಗೆ ಪಾಸ್ಪೋರ್ಟಿಂದ ಇನ್ಸ್ಪೈರ್, ಕಿರಣ್ ಅವರಿಂದ ಇನ್ಸ್ಪೈರ್ ಆಗಿಬಿಟ್ಟು ನೋಡಿ ಬೆಡ್ ಟೆಸ್ಟ್ ಮಾಡ್ತಿದ್ದಾನಂತೆ.
ಅವ್ರ ಜೊತೆ ಹೋಗ್ಬೋದು ಪಾಸ್ಪೋರ್ಟ್ ಇದ್ರೆ.
ಹೌದು, ಎಲ್ಲೆಲ್ಲಿ ಹೋಗ್ತಾರ ಅವರು ಪಾಸ್ಪೋರ್ಟಿಂದ?
ಎಲ್ಲೆಲ್ಲೆಲ್ಲೆಲ್ಲ ಊರು
ಹ್ಞೂ ಹ್ಞೂ
ಜಾಲಿ ಜಾಲಿ ಎಲ್ಲ ಜಾಲಿ.
ಜಾಲಿ ಮಾಡ್ಬೋದು ಪಾಸ್ಪೋರ್ಟ್ ಇದ್ರೆ.
ಇಲ್ಲ ರಜೆ ಇದ್ರ ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಹಾಂ ಹ್ಞೂ ಇದನ್ನೆಲ್ಲ ನಾನು ವರ್ಕ್ ಮಾಡಿರೋದು ತೋರಿಸ್ತೀನಿ ಅಂತ ಇಲ್ಲಿದೆ ನೋಡಿ. ಇದೊಂದು ಬಾಟಲ್ ಪೇಂಟಿಂಗ್ ಮಾಡಿದ್ನಿ. ಇದು ಆ್ಯಕ್ಚುಲಿ ಒಂದು ವೈನ್ ಬಾಟಲ್ ಇತ್ತು, ಈ ಥರ ಗ್ಲಾಸ್ ಪೇಂಟಿಂಗ್ ಮಾಡಿದ್ದೀನಿ. ಎಲ್ ಇ ಡಿ ಲೈಟ್ ಹಾಕಿದ್ದೆ, ಬಟ್ ಶೆಲ್ ಹೊಟ್ಟೋಗಿದೆ, ಸೊ ಆನ್ ಆಗಲ್ಲ. ಲೈಟ್ ಆನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದಕ್ಕೊಂದು ಫ್ಲವರ್ ಹಾಕಿ ಇದು ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಈ ಥರ ಇದೊಂದು ಇದು ಗ್ಲಾಸ್ ಪೇಂಟಿಂಗ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಇದು ನಾನೇ ಮಾಡಿದ್ದು. ಇದು ಸ್ವಲ್ಪ ಧೂಳು ಕೂತ್ಬಿಟ್ಟಿದೆ, ಅದು ಕ್ಲೀನ್ ಮಾಡೋಕ್ಕಾಗ್ತಿಲ್ಲ. ಸೊ ಇದು ಅಕ್ಕ ಬಾವಂದು ಕಪಲ್ ಹ್ಯಾಂಡ್ ಕ್ಯಾಸ್ಟಿಂಗ್ ಮಾಡಿದ್ದೆ ನಾನು. ಆ್ಯಕ್ಚುಲಿ ಟ್ರಯಲ್ಲೇ ಮಾಡಿದ್ದು, ಬಟ್ ಚೆನ್ನಾಗಿ ಬಂದಿದೆ. ಸಿ ನೋಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದೊಂದು, ಇದು ಎರಡು ಆ್ಯಕ್ಚುಲಿ ಜಾರ್ ಇತ್ತಿದ್ದು. ಇದು ಇದ್ರೊಳಗಡೆನೂ ಲೈಟ್ ಇದಕ್ಕೆ ಹಾಕಿಲ್ಲ, ಬಟ್ ಇದ್ರೊಳಗಡೆನೂ ಲೈಟ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ ಈ ಥರ ಇಷ್ಟೇ. ನೆಕ್ಸ್ಟು ಇನ್ನು ಚಿಕ್ಕ ಚಿಕ್ಕ ಬಾಟಲ್ಸ್ ಎಲ್ಲ ಪೇಂಟ್ ಮಾಡಿದ್ದೀನಿ, ಅದು ಅಷ್ಟೊಂದೇನು ಚೆನ್ನಾಗಿಲ್ಲ. ಓಕೆ, ಇಲ್ಲಿ ಲೈಟ್ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಆ್ಯಂಡ್ ಒನ್ ಮೋರ್ ಥಿಂಗ್ ಇಲ್ಲಿ ಏನಂದರೆ ಇಲ್ಲ, ಇದು ಇದು ಆ್ಯಕ್ಚುಲಿ ಲೀಫ್ದು, ಇದು ನಾನೇ ಮಾಡಿದ್ದು. ಇದನ್ನು ಮುಂಚೆ ಮಂಡಲ ಆರ್ಟ್ ಮಾಡ್ತಿದ್ದೆ, ಇದನ್ನು ಈ ಥರ ಕ್ಯಾನ್ವಾಸ್ ಬುಕ್ಕಲ್ಲಿ ಮಾಡಿ ವಾರ್ನಿಷ್ ಹಾಕ್ಬಿಟ್ಟೆ ನಾನು. ಬಟ್ ಅದೇನೋ ಫುಲ್ ಪೇಂಟೆಲ್ಲ ಸ್ಪ್ರೆಡ್ ಆಗಿಬಿಟ್ಟು ನಾನು ಮಾಡಿರೋ ಆರ್ಟೆಲ್ಲ ಕೆಟ್ಟೋಯ್ತು ನೋಡಿ. ಇಲ್ಲಿ ಈ ಥರ ಕಾಣಿಸುತ್ತೆ ಇದು ಬಾರ್ಡರ್ ಲೈನ್ ಹಾಕಿದ್ದಕ್ಕೆ. ಆಮೇಲೆ ಇದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಈ ಥರ ಲೀಫ್ ಇಟ್ಟು ಲೀಫ್ ಪೇಂಟಿಂಗ್ ಮಾಡಿದ್ದೆ. ಈ ಥರ ಇದೆ ಅಷ್ಟೇ, ಇಲ್ಲೇನಿಲ್ಲ. ಇನ್ನು ಇವಾಗ ಮದುವೆ ಆದಮೇಲೆ ಮಾಡಿರೋದೆಲ್ಲ ಮನೇಲಿದೆ. ಇಷ್ಟೇ ಫ್ರೆಂಡ್ಸ್ ನಾನು ಮಾಡಿದ್ದು.
ಇವಾಗ ಬ್ರೇಕ್ಫಾಸ್ಟ್ ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಇಲ್ಲಿ ಉಡುಪಿ, ಯಾವುದದು ಉಡುಪಿ ಉಪಚಾರ. ಇವರು ಒಂಥರ ಅಡ್ಡ ಹೋಗಿದೆ, ಎವ್ರಿ ವೀಕೆಂಡು ಆಲ್ಮೋಸ್ಟ್ ಅಲ್ಲೇ ತಿಂತಿರ್ತಾರೆ ಬ್ರೇಕ್ಫಾಸ್ಟ್ನ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ನೋಡಿ ಇಲ್ಲಿ ಹೋಗ್ತಿದ್ದಾರೆ ಇವರು ಅಡ್ಡಾಗೆ.
ಇಲ್ಲಿ ಹತ್ರ ಬಂದಿದ್ವಿ, ಕ್ರೌಡ್ ಜಾಸ್ತಿ ಇದ್ದಂಗಿದೆ. ಸೊ ನಾನು vlog ಮಾಡ್ತೀನೋ ಇಲ್ಲ ನನಗೆ ಗೊತ್ತಿಲ್ಲ, ಲೈಕ್ ಕಾನ್ಷಿಯಸ್ ಆಗಿಬಿಡ್ತೀನಿ ಜನಗಳನ್ನೆಲ್ಲ ನೋಡ್ತಿದ್ರೆ. ಸೊ ನೋಡೋಣ ಬನ್ನಿ, ಅಟ್ಲೀಸ್ಟ್ ಬ್ಯಾಕ್ ಕ್ಯಾಮ್ರಲ್ಲಿ ನಿಮ್ಗೆ ತೋರಿಸ್ತೀನಿ.
ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಮನೆಗೆ ಹೋಗ್ತಿದ್ದೀವಿ. ಇವಾಗ ವಿಶು ಹೇಳ್ತಿದ್ದಾನೆ ಎಲ್ಲೋ ಹೊರಗಡೆ ಹೋಗೋಣ, ಬೇಗ ರೆಡಿಯಾಗಿ ಅಂತ. ಏನೋ ಸರ್ಪ್ರೈಸ್ ಅಂತೆ ನಮ್ಮ ಅಕ್ಕಂಗೆ, ಆ್ಯನಿವರ್ಸರಿ ಸ್ಪೆಷಲು. ಸೊ ನೋಡಬೇಕು ಎಲ್ಲಿ ಅಂತ. ಎನಿ ಗೆಸಸ್ ಉಷಾ?
ಇಲ್ಲಪ್ಪ, ಏನೂ ಗೊತ್ತಿಲ್ಲ.
ವಿಷಯ ಏನಾದರೂ ಕ್ಲೂ? ಓಕೆ, ಫುಲ್ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ನೋಡೋಣ ಎಲ್ಲಿ ಹೋಗ್ತೀವಿ ಅಂತ.
ಓಕೆ.
ಆ್ಯಂಡ್ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಎಲ್ಲಿ ಹೋಗ್ತೀವಿ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. Thank you guys for watching. Please do subscribe to my channel and support me guys. Thank you.